ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನಾಡಿನಾದ್ಯಂತ ಗೌರಿ ಗಣೇಶ ಹಬ್ಬದ ಸಡಗರ. ದೊಡ್ಡ ಗಣಪತಿ ದೇಗುಲದಲ್ಲಿ ಭಕ್ತ ಸಾಗರ. ಬೆಂಗಳೂರಿನ ಬಸವನಗುಡಿಯಲ್ಲಿರುವಂಥ ದೇವಸ್ಥಾನ ಹಬ್ಬದ ಹಿನ್ನೆಲೆಯಲ್ಲಿ ದೇವರಿಗೆ ಬೆಣ್ಣೆ ಅಲಂಕಾರ. ಮುಂಜಾನೆ 3 ಗಂಟೆಯಿಂದಲೇ ವಿಶೇಷ ಪೂಜೆಗಳನ್ನ ಮಾಡಲಾಗ್ತಾ ಇದೆ. ಇವತ್ತು ರಾಜ್ಯದಾದ್ಯಂತ ಇರುವಂಥ ಎಲ್ಲ ಗಣಪತಿಯ ದೇವಸ್ಥಾನಗಳಲ್ಲೂ ಕೂಡ ವಿಶೇಷವಾದಂಥ ಪೂಜಾ ಕಾರ್ಯವನ್ನ ಮಾಡಲಾಗತ್ತೆ. ಆ ಕಾರಣಕ್ಕಾಗಿ ಬೆಳಗ್ಗೆಯಿಂದಲೇ ಭಕ್ತಾದಿಗಳು ಆಗಮಿಸ್ತಾ ಇರುವಂಥದ್ದು. ಇವತ್ತು ವಿಶೇಷವಾಗಿ ಆರತಿ, ಮಂಗಳಾರತಿ, ನೈವೇದ್ಯ ಎಲ್ಲವನ್ನ ಕೂಡ ಮಾಡಲಾಗತ್ತೆ. ಹೆಚ್ಚಿನದಾಗಿ ಈ ಹಬ್ಬದಲ್ಲಿ ಗಣೇಶನ ದೇವಸ್ಥಾನಕ್ಕೆ ಹೋಗೋದಕ್ಕೆ ಖುಷಿ ಯಾಕೆ ಅಂದರೆ ಅಲಂಕಾರವನ್ನು ನೋಡೋದಕ್ಕೆ ಅಂತಾನೆ ಜನ ಹೋಗ್ತಾರೆ. ಅಷ್ಟು ಅದ್ಭುತವಾದಂಥ ಅಲಂಕಾರವನ್ನು ಮಾಡಿರಲಾಗಿರತ್ತೆ. ನೋಡಿ, ಬೆಂಗಳೂರಿನಲ್ಲಿ ನಾಡಿನಾದ್ಯಂತ ಗೌರಿ ಹಬ್ಬದ ಸಡಗರ ಹೇಗೆ ನಡೆಯುತ್ತೋ ಅದೇ ಥರ ಈ ದೊಡ್ಡ ಗಣಪತಿ ದೇವಸ್ಥಾನ ನಾರ್ಮಲ್ ಆಗಿ ಅಲ್ಲಿ ಜನ ಭಕ್ತಾದಿಗಳು ಇದ್ದೇ ಇರ್ತಾರೆ. ಅದರಲ್ಲೂ ಇವತ್ತು ಗಣಪತಿ ಹಬ್ಬ ಅಂತ ಹೇಳಿದ್ರೆ ಜನಸಂಖ್ಯೆ ಎಷ್ಟು ಮಟ್ಟದಲ್ಲಿ ಇರುತ್ತೆ ಅನ್ನೋದನ್ನು ಗಮನಿಸಬೇಕಾಗತ್ತೆ. ದೊಡ್ಡ ಗಣಪತಿ ದೇಗುಲದಲ್ಲಿ ಭಕ್ತ ಸಾಗರವೇ ಹರಿದು ಬಂದಿರೋದು. ಬೆಂಗಳೂರಿನ ಬಸವನಗುಡಿಯಲ್ಲಿ ಈ ದೇವಸ್ಥಾನ ಇದೆ. ಬೆಣ್ಣೆ ಅಲಂಕಾರ ಮಾಡಲಾಗಿದೆ. ಮುಂಜಾನೆ 3 ಗಂಟೆಯಿಂದಲೇ ವಿಶೇಷವಾದಂಥ ಪೂಜಾ ಕಾರ್ಯಗಳು ನಡೀತಾ ಇದೆ. 3 ಗಂಟೆಯಿಂದಲೂ ಕೂಡ ಭಕ್ತರು ಆಗಮಿಸ್ತಾನೇ ಇದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್ ಹೆಗ್ಡೆ. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಣೇಶ್, ಇವತ್ತು ರಾಜ್ಯದಾದ್ಯಂತ ಗೌರಿ ಗಣೇಶ ಹಬ್ಬದ ಸಂಭ್ರಮ. ಅದರಲ್ಲೂ ನಮ್ಮ ಬೆಂಗಳೂರಿನಲ್ಲೂ ಕೂಡ ದೊಡ್ಡ ಗಣಪತಿ ದೇವಸ್ಥಾನ ಅಂತಂದರೆ ನಾರ್ಮಲ್ ಆಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಇವತ್ತು ಹಬ್ಬ ಆಗಿರುವಂಥ ಹಿನ್ನೆಲೆಯಲ್ಲಿ ಎಷ್ಟರ ಮಟ್ಟಿಗೆ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಾಗಿದೆ, ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ, ಅಲಂಕಾರ ಯಾವ ರೀತಿ ಆಗಿದೆ ಅಂತ ಗಣೇಶ್?
ನೀತಿ ಮುಖ್ಯವಾಗಿ ಇವತ್ತು ಬೆಳಗಿನ ಜಾವ 2 ಗಂಟೆಯಿಂದಲೂ ಕೂಡ ಗೌರಿ ಗಣೇಶ ಹಬ್ಬದ ಆಚರಣೆ, ಪೂಜೆ ಪುನಸ್ಕಾರಗಳು ಆರಂಭ ಆಗಿರುವಂಥದ್ದು. ಅಂದಾಗೆ ನಾನು ದೊಡ್ಡ ಗಣಪತಿ ದೇವಸ್ಥಾನದಲ್ಲಿದ್ದೀನಿ. ಇದು ಬಸವನಗುಡಿಯಲ್ಲಿರುವಂತಹ ದೊಡ್ಡ ಗಣಪತಿ ದೇವಸ್ಥಾನ. ಬೆಳಗಿನ ಜಾವ 2, 2:30ಯಿಂದ ವಿಶೇಷವಾದಂತಹ ಪೂಜೆ ಕೈಂಕರ್ಯಗಳು ಆರಂಭವಾಗಿರುವಂಥದ್ದು. ಮೊದಲನೇದಾಗಿ ಗಣಪತಿ ಪೂಜೆ, ಗಣಪತಿ ಹೋಮವನ್ನು ಮುಗಿಸಿದಂಥ ಬಳಿಕ ಬೆಣ್ಣೆ ಅಲಂಕಾರ, ಹಾಗೇನೆ ಒಂದು ರೀತಿಯಲ್ಲಿ ವಿಶೇಷ ಪೂಜಾ ಕಾರ್ಯ ವಿಧಿವಿಧಾನಗಳು ಕೂಡ ಈಗ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ನಡೆದಿರುವಂಥದ್ದು. ಸರಿಸುಮಾರು ಬೆಳಗಿನ ಜಾವದಿಂದಲೂ ಕೂಡ ಆ ಒಂದು ವಿಶೇಷ ಪೂಜೆ ಮತ್ತು ಮಂಗಳಾರತಿಯ ಕಾರ್ಯಕ್ರಮ ಆಗುತ್ತೆ. ಆ ಸಂದರ್ಭದಲ್ಲಿ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಕೂಡ ಬಂದಿರುವಂಥದ್ದು. ಇದೀಗ ಈಗಲೂ ಕೂಡ ಸರಿಸುಮಾರು ಇವತ್ತು ಒಂದು ದಿನ 5ರಿಂದ 8 ಲಕ್ಷ ಜನ ಭಕ್ತರು ಈ ಒಂದು ದೇವಾಲಯಕ್ಕೆ ಬಂದು ಐತಿಹಾಸಿಕ ಏನು ಗಣಪತಿ ವಿಗ್ರಹ ಇದೆ, ಈ ಒಂದು ಇದರಿಂದ ಆಶೀರ್ವಾದವನ್ನು ಪಡೆಯುವಂತಹ ಪ್ರಕ್ರಿಯೆಗಳು ಕೂಡ ಆಗುತ್ತೆ. ಈಗಾಗಲೇ ಹರಕೆಯನ್ನು ತೀರಿಸುವಂಥವ್ರು, ಹಾಗೇನೆ ದುರ್ವೆಯನ್ನು ಸಲ್ಲಿಸುವಂಥವ್ರು, ಬೇರೆ ಬೇರೆ ರೀತಿಯ ಭಕ್ತಗಣಗಳೆಲ್ಲರೂ ಕೂಡ ಬಂದು ವಿಶೇಷ ಪೂಜೆಯಲ್ಲಿ ಭಾಗಿಯಾಗ್ತಾರೆ. ಮಂಗಳಾರತಿ, ಅರ್ಚನೆ ಹಾಗೂ ವಿಶೇಷ ಪೂಜೆ ಪುನಸ್ಕಾರಗಳು ಕೂಡ ನೆರವೇರುವಂಥದ್ದು. ಇದ್ರ ಜೊತೆಗೆ ಇದಲ್ಲದೆ ಬೆಂಗಳೂರಿನಲ್ಲಿ ಬೇರೆ ಬೇರೆ ಕಡೆಯಲ್ಲೂ ಕೂಡ ಈಗಾಗಲೇ ನಾನಾ ಕಾರ್ಯಕ್ರಮಗಳು ಕೂಡ ಆಗ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಗೌರಿ ಗಣೇಶ ಬದಲು ಗಣೇಶ ಹಬ್ಬ ಹಿನ್ನೆಲೆಯಲ್ಲಿ ಒಂದು ರೀತಿಯಲ್ಲಿ ಖಾದ್ಯಗಳನ್ನು ಬೇರೆ ಬೇರೆ ರೀತಿಯ ನೂರಾರು ಬಗೆಯ ಖಾದ್ಯಗಳು, ಕಡಲೆ, ಬೇರೆ ಬೇರೆ ರೀತಿಯ ಎಲ್ಲವನ್ನೂ ಕೂಡ ಅಲಂಕಾರವನ್ನು ಎಲ್ಲವನ್ನೂ ಮಾಡುವಂಥದ್ದು. ಜೊತೆಗೆ ಅಲಂಕಾರವನ್ನು ಮಾಡುವಂಥ ಪ್ರವೃತ್ತಿ ಕೂಡ ಆಗುತ್ತೆ. ಇನ್ನು ಜನರು ಕೂಡ ನೋಡ್ಬೋದು, ಸಾಲುಗಟ್ಟಿ ಭಕ್ತರು ಭಕ್ತಾದಿಗಳು ಬರ್ತಿದ್ದಾರೆ. ಮುಖ್ಯವಾಗಿ ಬೆಳಗ್ಗೆಯಿಂದಲೂ ಕೂಡ ನಾನು ಮೊದಲೇ ಹೇಳಿದಾಗೇನೆ ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಬರುವಂಥದ್ದು, ದೇವರ ಆಶೀರ್ವಾದವನ್ನು ಪಡೆಯುವಂಥ ಪ್ರಕ್ರಿಯೆಗಳನ್ನು ನಾವು ನೋಡ್ತಾ ಇರುವಂಥದ್ದು. ಇನ್ನು ದೇವಸ್ಥಾನದಲ್ಲಿ ಯಾವ್ಯಾವ ರೀತಿ ಕಾರ್ಯಕ್ರಮಗಳು ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ಮಾತನಾಡಿಸ್ತೀನಿ. ಇಲ್ಲಿನ ಆಡಳಿತ ಮಂಡಳಿಯವರು ಕೂಡ ಇದ್ದಾರೆ, ಅವ್ರನ್ನೂ ಕೂಡ ಮಾಹಿತಿಯನ್ನು ಪಡ್ಕೊಳ್ಳುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಸರ್, ಮುಖ್ಯವಾಗಿ ಪೂಜೆಗಳು ಏನೇನು ಇತ್ತು ಇವತ್ತು, ಏನೇನು ಆಗ್ತಾ ಇದೆ?
ಸರ್, ಬೆಳಗಿನ ಜಾವ 2:30 ಗಂಟೆಗೆ ಸಂಕಲ್ಪ ಶುರುವಾಗುತ್ತೆ. ಪಂಚಾಮೃತ ಅಭಿಷೇಕ ಕೊಟ್ಟಿರೋರಿಗೆ ಸಂಕಲ್ಪ ಶುರುವಾಗುತ್ತೆ. ಸಂಕಲ್ಪ ಶುರುವಾದ ನಂತರ 3, 3:30ಗೆ ಪಂಚಾಮೃತ ಅಭಿಷೇಕ ಶುರುವಾಗುತ್ತೆ. ಪಂಚಾಮೃತ ಅಂದರೆ ಹಾಲು ಸುಮಾರು 2,500ರಿಂದ 3,000 ಲೀಟ್ರ್ವರೆಗೂ ಹಾಲು ಬರುತ್ತೆ ದೇವಸ್ಥಾನಕ್ಕೆ. ಅಷ್ಟು ಹಾಲಿನ ಅಭಿಷೇಕ ಆದ ನಂತರ ತುಪ್ಪದ ಅಭಿಷೇಕ, ಜೇನುತುಪ್ಪ, ಸಕ್ಕರೆ ಮತ್ತು ಮೊಸರು, ಮಾವಿನ ಹಾಲು ಇದೆಲ್ಲ ಆದ ನಂತರ ಕನಕಾಭಿಷೇಕ. ಕನಕಾಭಿಷೇಕದ ಆದ ನಂತರ ಆ ಕನಕಾಭಿಷೇಕದ ದುಡ್ಡನ್ನು ಪ್ರತಿಯೊಬ್ಬ ಭಕ್ತರಿಗೂ ಹಂಚ್ತಾರೆ ಅವರು. ಸುಹಾಸ್ ಅಂತ ಒಬ್ಬ ಹುಡುಗ ಇದ್ದಾನೆ, ಅವರು ಆ ಕನಕಾಭಿಷೇಕ ಆಗಿರುವಂಥ ದುಡ್ಡನ್ನು ಪ್ರತಿಯೊಬ್ಬರಿಗೂ ಹಂಚ್ತಾರೆ. ಪ್ರತಿಯೊಬ್ಬರಿಗೂ ಸಿಗಲಿ ಅನ್ನೋ ಉದ್ದೇಶ ಅವ್ರದ್ದು. ಇಷ್ಟು ಆದಮೇಲೆ 5:30 ಆಗುತ್ತೆ ಇಷ್ಟೆಲ್ಲ ಆಗುವಷ್ಟೊತ್ತಿಗೆ. 6ರಿಂದ 6:15ಗೆ ಬೆಳ್ಳಿ ಕವಚಗಳನ್ನ ಧರಿಸಿ, ಒಳ್ಳೆ ಒಳ್ಳೆ ತೋಮಾಲೆಗಳನ್ನು ಧರಿಸಿ 6:15ಗೆ ಮಹಾಮಂಗಳಾರತಿ ಆಗಿದೆ. ಮಹಾಮಂಗಳಾರತಿ ನಂತರ ಕ್ಯೂ ಹೋಗ್ತಾ ಇದೆ. ಇನ್ನು 10:30 11 ಗಂಟೆ ಗಂಟ ಇದೇ ರೀತಿ ಕ್ಯೂನಲ್ಲಿ ಪಾಸಾಗ್ತಾ ಇರ್ತದೆ. ತುಂಬ ಜನ.
ಅಂದ್ರೆ ಈಗ ನಾಳೆ ಉತ್ಸವ ಕೂಡ ಇದೆ ಅನ್ನುವಂಥದ್ದು.
ನಾಳೆ ಸಂಜೆ ಉತ್ಸವ ಮೂರ್ತಿ ಪಲ್ಲಕ್ಕಿ ಉತ್ಸವ ಹೋಗುತ್ತೆ. ಅದು ಸಂಜೆ 6ರಿಂದ 7 ಗಂಟೆಗೆ ಶುರುವಾಗಿ 11 ಗಂಟೆಗೆ ಮುಕ್ತಾಯವಾಗುತ್ತೆ ಸರ್. ಅದು.
ಒಟ್ಟಾರೆ ಇದು ಇಲ್ಲಿನ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಜನರು ಕೂಡ ನಾವು ನೋಡ್ಬೋದು, ಲಕ್ಷಾಂತರ ಜನರು ಭಕ್ತಾದಿಗಳು ಬರ್ತಿರುವಂಥದ್ದು. ಈ ಸರಿಸುಮಾರು ಇಲ್ಲಿಂದ ರೋಡ್ ಆ ಕಡೆವರೆಗೂ ಕೂಡ ಕ್ಯೂ ಇದೆ, ಇನ್ನೂ ಕೂಡ ಜನ ಬರ್ತಾನೆ ಇದ್ದಾರೆ. ಹಾಗಾಗಿ ಒಂದು ರೀತಿಯಲ್ಲಿ ಪೂಜೆಗಳನ್ನು ನೆರವೇರಿಸುವಂಥದ್ದು, ಪೂಜೆಗಳನ್ನು ಕೈಗೊಳ್ಳುವಂಥ ಪ್ರಕ್ರಿಯೆ ಕೂಡ ಆಗ್ತಾ ಇದೆ. ಮನೆಯಲ್ಲಿ ಹಬ್ಬವನ್ನು ಮಾಡೋದ್ರ ಜೊತೆಗೆ ದೇವಾಲಯಗಳಿಗೆ ಬಂದು ವಿಶೇಷ ಅರ್ಚನೆಯನ್ನು ಮಾಡುವ ಮೂಲಕ ಹಬ್ಬವನ್ನು ಜನರು ಆಚರಣೆಯನ್ನು ಮಾಡ್ತಿರುವಂಥದ್ದು. ನೀತಿ.
Thank you Ganesh ತಮ್ಮ ಡೀಟೇಲ್ಸ್ಗಾಗಿ.
ಎಷ್ಟನೇ ಸ್ಟೋರಿ?